ನಮಸ್ತೆ, ನೀವು ನೋಡ್ತಾ ಇದ್ರೆ filmibeat Kannada, ನಾನು ಯಶವಂತ್. ಸೊ ಈಗಾಗಲೇ CCL ಶುರುವಾಗಿದೆ. CCL ನ ಫೀವರ್ ಅಂತೂ ಸಖತ್ತಾಗಿ ಹೋಗ್ತಾ ಇದೆ. ಆ್ಯಂಡ್ ಸದ್ಯಕ್ಕೆ ಈಗ ಸ್ಟಿಲ್ ಮ್ಯಾಚ್ ನಡೀತಾ ಇದೆ. ಬಟ್ ಇವಾಗ ನಾನು ಮ್ಯಾಚ್ ಅಂತೂ ನೀವೆಲ್ಲರೂ ಕೂಡ ನೋಡ್ತಾ ಇರ್ತೀರಾ. ಈ ಒಂದು ಸಂದರ್ಭದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ನಾನು ನಿಮಗೆ ತೋರಿಸೋದು ಏನು ಅಂತಂದ್ರೆ, ಇದುವರೆಗೂ ಎಲ್ಲೂ ಕೂಡ ನೋಡಿರೋಕ್ಕೆ ನೀವು ಸಾಧ್ಯನೇ ಇಲ್ಲ. ನಾನು ಇವಾಗ ಪಿ ಸಿ ಆರ್ ಟೀಮ್ನ ತೋರಿಸ್ತಾ ಇದ್ದೀನಿ. ಸೊ ನೀವೇನು ಟಿ ವಿಲಿ ನೋಡ್ತಾ ಇರ್ತೀರಲ್ಲ, ಒಂದ್ಸರಿ ಬೌಲಿಂಗ್ ಮಾಡೋದು, ಬ್ಯಾಟಿಂಗ್ ಮಾಡೋದು, ಸೊ ಅದಾದಮೇಲೆ ಫೋರು, ಅದಾದಮೇಲೆ ಕ್ರೂ ಹೆಂಗಿರುತ್ತೆ, ಜೊತೆಗೆ ಯಾ ಜನಗಳೆಲ್ಲ ಹೆಂಗೆ ತೋರಿಸ್ತಾರಲ್ಲ, ಸೊ ಅದೆಲ್ಲ ಸ್ವಿಚ್ ಮಾಡೋದು ಎಲ್ಲಿ ಅಂತಂದರೆ ಅದೆಲ್ಲವೂ ಕೂಡ ಪಿ ಸಿ ಆರ್ ಆಗುತ್ತೆ. ಸೊ ಹಾಗಾಗಿ ಪಿ ಸಿ ಆರ್ ಟೀಮ್ನ ಇವತ್ತು ನಾನು ಎಕ್ಸ್ಕ್ಲೂಸಿವ್ ಆಗಿ ಫಿಲ್ಮಿ ಬೀಟಲ್ಲಿ ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ಸೊ ಅಲ್ಲೆಲ್ಲ ಏನು ನೋಡ್ತಾ ಇದ್ದೀರಾ, ಫೋರು ಸಿಕ್ಸ್ ಹೊಡೆದಾಗ ಹೆಂಗೆ ಹೆಂಗೆಲ್ಲ ರಿಯಾಕ್ಷನ್ ಇರಬೇಕು, ಯಾರ್ಯಾರನ್ನ ತೋರಿಸ್ಬೇಕು, ಕ್ಯಾಮ್ರಾ ಆ್ಯಂಗಲ್ಗಳು ಪ್ರತಿಯೊಂದು ಕೂಡ ಸ್ವಿಚ್ ಮಾಡುವಂಥ ಜಾಗ ಇದೇ ಆಗಿರುತ್ತೆ. ಸೊ ಇದನ್ನ ಎಕ್ಸ್ಕ್ಲೂಸಿವ್ ಆಗಿ ನಿಮ್ಮ ಮುಂದೆ ಇಡಕ್ಕೆ filmibeat ಈಗ ಸದ್ಯಕ್ಕೆ ರೆಡಿ ಆಗಿರುವಂಥದ್ದು. ಜೊತೆಗೆ ಇಲ್ಲಿ ಸಿಕ್ಕಾಪಟ್ಟೆ ಅಂತೂ ಬ್ಯುಸಿ ಇದ್ದಾರೆ ಜನ. ಹಾಗಾಗಿ ಒಂದು ಕೆಲವ್ರನ್ನ ಯಾರಾದ್ರು ಮಾತಾಡ್ಸುವಂತ ಪ್ರಯತ್ನ ಮಾಡ್ತೀನಿ, ನೋಡೋಣ.
It was at a comfortable height, Sami. He was running towards his left and he put that slide forward. Just got himself into a bit of an
Okay, P C R ಟೀಮಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದಾರೆ. ಸೊ ಇದ್ರ ಬಗ್ಗೆ ಮಾತಾಡಕ್ಕೆ ಡಿ ಎ, ಸೊ ಇಲ್ಲಿ ಶಿಕ್ಷಿತಾ ಅಂತ ಒಬ್ಬರ ಒಬ್ರಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ಹಲೋ, ನಮಸ್ತೆ, ನಾನು ಚೆನ್ನಾಗಿದ್ದೀನಿ.
S, P C R team ಇದುವರೆಗೂ ಯಾರು ಕೂಡ ತೋರಿಸಿರಲ್ಲ, ಎಲ್ಲರೂ ಕೂಡ ನೋಡುವಂಥದ್ದು ಹೆಂಗ್ ಆಗ್ತಾ ಇದೆ, ಯಾರು ಸಿಕ್ಸ್ ಹೊಡಿತಾರೆ, ಯಾರು ಫೋರ್ ಹೊಡಿತಾರೆ, ಕ್ರೂ ಹೆಂಗಿರುತ್ತೆ ಅನ್ನೋದು ಕೂಡ. ಸೊ ಅದ್ರ ಹಿಂದೆ ನಡೆಯುವಂಥ ಪ್ರೆಷರ್ ಯಾರೂ ಕೂಡ ಗೊತ್ತಿಲ್ಲ. P C R team pressure ಹೆಂಗಿದೆ?
ಕ್ವೈ ಪ್ರೆಷರ್ ಸ್ವಲ್ಪ ಇದೆ. ಇವತ್ತು ಮ್ಯಾಚನ್ನು ತುಂಬ ಡ್ರಾಮ್ಯಾಟಿಕ್ ಆಗಿತ್ತು, ನೀವೇ ನೋಡಿದ್ದಿದ್ರೆ. ಸೊ ಪ್ರೆಷರ್ ಯಾವಾಗಲೂ ಇರುತ್ತೆ, ಬಟ್ ನಾವು ಹ್ಯಾಂಡಲ್ ಮಾಡೋದ್ರ ಮೇಲೆ ಹೋಗುತ್ತೆ.
Okay, yes yes okay.
So it's a challenge.
So C C L ಶುರುವಾಗಿರೋದೇ ಇವತ್ತು, ಅದರಲ್ಲೂ ಕೂಡ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಆ್ಯಂಡ್ ಬೆಂಗಳೂರು ವರ್ಸಸ್ ಹೈದರಾಬಾದ್ ಸದ್ಯಕ್ಕೆ ಈಗ ನಡೀತಾ ಇರುವಂಥದ್ದು. ಆಮೇಲೆ ಇಲ್ಲಿ ಪ್ರೆಷರ್ಗಳು ತುಂಬಾನೇ ಇರುತ್ತೆ, ಕ್ಯಾಮ್ರಾಗಳು ಸಿಕ್ಕಾಪಟ್ಟೆ ಇರುತ್ತೆ, ಅದನ್ನ ಸ್ವಿಚ್ ಮಾಡುವಂಥ ರೀತಿ ಇರುತ್ತಲ್ಲ, ಸೊ ಅದು ಪಿ ಸಿ ಆರ್ ಟೀಮ್ ಮಾತ್ರ ಗೊತ್ತಾಗುತ್ತೆ. ಸೊ ಅದು ಹೆಂಗೆ ಹ್ಯಾಂಡಲ್ ಮಾಡ್ತೀರಾ, ಆಮೇಲೆ ಯಾವ ಥರ ಅದು ನಡೆಯುತ್ತೆ ಇಲ್ಲಿ work progress?
First of all, ನಾವು ಏನು ತೋರಿಸ್ತೀವಿ ಅದು ಕ್ರಮ್ director choice. So director is the creative head. ಅವರು ಹಿ ಹಿ ಡಿಸೈಡ್ಸ್. ಇವಾಗ ನಮ್ಗೆ ಎಷ್ಟೊಂದು ಇನ್ಪುಟ್ ಇರುತ್ತಲ್ಲ, he decides, he or she decides ಇದು ಇಂಟ್ರೆಸ್ಟಿಂಗ್ ಆಗಿರುತ್ತಾ, ಇದು ಇದು ನೋಡಿದ್ರೆ ನಮಗೆ ಏನು ಅನಿಸುತ್ತೆ. ಸೊ ರಿಯಾಕ್ಷನ್ಸ್ ಅದೆಲ್ಲ ಡೈರೆಕ್ಟರ್ ಚಾಯ್ಸ್. ಅದು ಬಿಟ್ಟು ಫಾರ್ಮ್ಯಾಟ್ ಬಂದು ನಮ್ದೊಂದು ರನ್ ಆರ್ಡರ್ ಇರುತ್ತೆ. ಬೇಸಿಕಲಿ ನಾವು ಆ ರನ್ ಆರ್ಡರ್ನ ಫಾಲೋ ಮಾಡ್ತೀವಿ.
ಸೊ ಈಗ ಒಂದಷ್ಟು ಜನ ನೋಡಕ್ ಬಂದಿರುವಂತ ಜನಗಳು ತುಂಬಾ ಡಿಫ್ರೆಂಟ್ ಆಗಿರ್ತಾರೆ ಕೆಲವರು. ಸೊ ಕೆಲವರು ವೇಷ ಹಾಕೊಂಡ್ ಬಂದಿರ್ತಾರೆ. ಸೊ ಕೆಲವರು ನಾವು ಟಿವಿಲಿ ಕಾಣಿಸ್ಕೋಬೇಕು ಅಂತ ಡಿಫ್ರೆಂಟ್ ಆಗಿ ಡ್ಯಾನ್ಸ್ ಮಾಡೋದಾಗಿರ್ಬೋದು, ಅವರು ಶೋ ಮಾಡೋದಾಗಿರ್ಬೋದು, ಕೆಲವೊಬ್ರು ಪೋಸ್ಟರ್ಸ್ಗಳನ್ನೆಲ್ಲ ತರ್ತಾ ಇರ್ತಾರೆ. ಸೊ ಅದನ್ನೆಲ್ಲ ಒಂದಷ್ಟು ಕವರ್ ಮಾಡ್ಬೇಕಾಗತ್ತೆ, ನೋಡ್ಬೇಕಾಗತ್ತೆ. ಸೊ ಕೆಲವೊಂದು ಇಂಪಾರ್ಟೆಂಟ್ ಇರೋದನ್ನ ಹೆಂಗ್ ನೋಟಿಸ್ ಮಾಡ್ತೀರಾ ಅಂತ?
ಫಸ್ಟ್ ಮೇನ್ಲಿ ಕ್ಯಾಮ್ರಾಮ್ಯಾನ್ ಅವರು, he they play a very important role ಇಲ್ಲಿ. ದೇ ಅವರು ಫಸ್ಟ್ ಅದನ್ನು ಅಬ್ಸರ್ವ್ ಮಾಡಿ ಅವರು ಕ್ಯಾಪ್ಚರ್ ಮಾಡಿದಾಗ ನಮ್ಗೆ ಇಲ್ಲಿ ಇನ್ಪುಟ್ ಬರುತ್ತೆ. ಆವಾಗ ನಾವು ಎಷ್ಟು ಕ್ರಿಯೇಟಿವ್ ಆಗಿ ಇರೋಕ್ಕೆ ಟ್ರೈ ಮಾಡ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. So our director is really creative, so he keeps looking for new angles and new reactions, crowd reactions, ಅದನ್ನೆಲ್ಲ ನೋಡ್ತಿರ್ತಾರೆ ನಮ್ಮ ಡೈರೆಕ್ಟರ್.
ಈಗ ಟೋಟಲ್ ಸ್ಟೇಡಿಯಂ ಆಲ್ ಓವರ್ ತಗೊಂಡ್ರೆ ಎಷ್ಟು ಕ್ಯಾಮ್ರಾಗಳಿರ್ಬೋದು ಅಂತ?
ಇದು ಯೂಶಲಿ ಮಲ್ಟಿ ಕ್ಯಾಮ್ರಾ ಸೆಟಪ್ಸು. ನಾವು ಒನ್ ಒನ್ ಟೈಮ್ ಅವೈಲೇಬಿಲಿಟಿ ಮೇಲೆ ಕ್ಯಾಮ್ರಾಸ್ ಇಡ್ತೀವಿ.
ಸೊ ಒಂದಷ್ಟು ಮೀಮ್ಸ್ಗಳು ಹೆಂಗಾಗುತ್ತೆ ಅಂತಂದ್ರೆ, ಕೆಲವರು ತುಂಬಾ ಬ್ಯೂಟಿಫುಲ್ ಆಗಿರೋ ಹುಡುಗಿರಿಗೆ ಫೋಕಸ್ ಮಾಡ್ತಾರೆ ಕ್ಯಾಮ್ರಾಮ್ಯಾನು. ಸೊ ಈ ತರ ಎಲ್ಲ ಒಂದಷ್ಟು ಮೀಮ್ಸ್ಗಳು ಆಗ್ತಾ ಇರುತ್ತೆ. ಒಂದಷ್ಟು ಜನ ಕ್ರಶ್ ಕೂಡ ಆಗ್ಬಿಡ್ತಾರೆ. ಸೊ ಈ ಮೂಲಕ ಸೊ ಅವ್ರು ಫೋಕಸ್ ಮಾಡ್ತಿದ್ದಾಗ ನೀವು ಸ್ವಿಚ್ ಮಾಡೋದಿರುತ್ತಲ್ಲ, ಅದು ಯಾವ ತರ?
ನಾವು ಬೇಸಿಕಲಿ ಮ್ಯಾಚ್ನ ಇಂಟ್ರೆಸ್ಟಿಂಗ್ ಆಗಿ ಇಡಕ್ಕೆ ಟ್ರೈ ಮಾಡ್ತೀವಿ. ಸೊ ಇವಾಗ ಮ್ಯಾಚ್ ಹೆಂಗೆ ನಡೀತಿದೆ ಅದ್ರ ಪ್ರಕಾರ ಇವಾಗ ಒಂದು ಟೀಮ್ ಸಿಕ್ಸ್ ಹೊಡೆದ್ರೆ, ಸೊ ಆ ಟೀಮ್ ಸಪೋರ್ಟರ್ಸ್ ಹೆಂಗೆ ರಿಯಾಕ್ಟ್ ಮಾಡ್ತಿದ್ದಾರೆ, ಸೊ ಒಪೋನೆಂಟ್ ಟೀಮ್ ಅವ್ರಿಗೆ ಏನು ಅನ್ನಿಸ್ತಿದೆ, ಫ್ಯಾನ್ಸಿಗೆ ಏನು ಅನ್ನಿಸ್ತಿದೆ, ನಾವು ಬೇಸಿಕಲಿ ಈ ಫಾರ್ಮ್ಯಾಟಲ್ಲಿ ಹೋಗ್ತೀವಿ. ಈ ಫ್ಯಾನ್ಸಲ್ಲೂ ನಾವು ಇಂಟ್ರೆಸ್ಟಿಂಗ್ ಆಗಿರೋಕ್ಕೆ ಟ್ರೈ ಮಾಡ್ತೀವಿ. ಲೈಕ್ ಚಿಕ್ಕ ಮಕ್ಕಳು ಏನಾದ್ರೂ ಇಂಟ್ರ್ಯಾಕ್ಟ್ ಮಾಡ್ತಿದ್ರೆ ಆ ಥರ ಏನಾರ ಇಂಟ್ರೆಸ್ಟಿಂಗ್ ಆಗಿರೋದು ನೋಡೋಕೆ ಟ್ರೈ ಮಾಡ್ತೀವಿ ನಾವು.
ಸೊ ಇವಾಗ ಇಷ್ಟೊಂದು ಜನ ಕ್ರೌಡ್ ಇದ್ದಾರೆ. ಸೊ ಯಾವ್ಯಾವ ಡಿಪಾರ್ಟ್ಮೆಂಟ್ ಏನೇನ್ ಕೆಲಸ ಮಾಡ್ಬೋದು ಅನ್ನೋದನ್ನ ತೋರಿಸ್ಬೋದಾ? ಎಸ್ ಎಸ್
ಫಸ್ಟ್ ನಾವಿಲ್ಲಿ ಡೈರೆಕ್ಟರ್ ಟೇಬಲ್ ನೋಡ್ತೀವಿ. ಡೈರೆಕ್ಟರ್ ಎಲ್ಲರಿಗೂ ಕಮ್ಯಾಂಡ್ಸ್ ಕೊಡ್ತಾರೆ. ಕ್ಯಾಮ್ರಾಮನ್ಸಿಂದ ಹಿಡಿದು ಕಾಮೆಂಟ್ರೇಟರಿಂದ ಹಿಡಿದು ಎಲ್ಲರಿಗೂ ಕಮಾಂಡ್ ಕೊಡೋದು ಡೈರೆಕ್ಟರ್. ಸೊ ನಾವು ಇವಾಗ ಮಲ್ಟಿಪಲ್ ಕ್ಯಾಮ್ರಾ ಸೆಟಪ್ ಇದೆಯಲ್ಲ, ಸೊ ಅದೆಲ್ಲ ಇನ್ಪುಟಿಗೆ ಹೋಗಿ ಇನ್ಪುಟಿಂದ ಈ ಸ್ಕ್ರೀನಿಗೆ ಬರುತ್ತೆ. ಸೊ ಡೈರೆಕ್ಟರ್ ಮುಂದೆ ಇರುತ್ತೆ. ಸೊ he chooses ಏನು ಬರಬೇಕು and he makes the match interesting. ಆ ಕಡೆ ಅದ್ರ ಪಕ್ಕದಲ್ಲಿ ಡಿ ಎ ಕೂರ್ತಿರ್ತಾರೆ. ಸೊ ಈ ಡಿ ಎ ಕೆಲವು ಪ್ರಾಂಪ್ಟ್ಸ್ ಇರುತ್ತೆ, ನಾವು ಡೈರೆಕ್ಟರಿಗೆ ಅವಾಗ ಅವಾಗ ಹೇಳ್ತಿರ್ಬೇಕು. So to keep the run order in check, ಅದು ಡಿ ಎ ಕೆಲಸ. ಅದು ಬಿಟ್ಟು ಈ ಬಿಗ್ ಸ್ಕ್ರೀನ್ ಅವ್ರು ಈ ಕಡೆ ಕೂತಿರ್ತಾರೆ. ಆ ಕಡೆ ನಮಗೆ ಇ ವಿ ಎಸ್ ಅವ್ರು ಇರ್ತಾರೆ. ಅವರು ನಮಗೆ ರೀಪ್ಲೇ ಆಮೇಲೆ ರಿಯಾಕ್ಷನ್ಸ್ ಅದೆಲ್ಲ ಮಾಡಿ ವಾಪಸ್ ಕೊಟ್ಟಾಗ ವಿ ಅದು ನಾವು ಹಾಕ್ತೀವಿ. ಸೊ ಬೇಸಿಕಲಿ ಅವರು ರೀಪ್ಲೇ ಅವರು. ಈ ಕಡೆ ಬಂದರೆ ನಾವು ಸೌಂಡ್ ಅವರು ಇರ್ತಾರೆ. ಸೌಂಡ್ ಅವರು ಡೈರೆಕ್ಟರ್ ಅವ್ರು ಹಿಂದೆ ಇರ್ತಾರೆ, ಯಾಕೆಂದರೆ ಏನು ಸ್ಕ್ರೀನ್ ಮೇಲೆ ಹೋಗ್ತಿದೆ ಅದಕ್ಕೆ ಅವ್ರು ಸೌಂಡ್ ಸಿಂಕ್ ಮಾಡಬೇಕು. ಸೊ ಇದು ಇನ್ ಶಾರ್ಟ್ ನಮ್ಮ P C R.
So ಆಮೇಲೆ ಮೇಡಮ್, ಇನ್ನೊಂದೇನು ಅಂತಂದ್ರೆ, ಈಗ ಸಮ್ಟೈಮ್ಸ್ ಡಿ ಆರ್ ಎಸ್ ತಗೊಳ್ಳೋದಿರುತ್ತೆ, ಫಿಫ್ಟೀನ್ ಸೆಕೆಂಡ್ ಟೈಮ್ ಇರುತ್ತೆ, ಅವಾಗ ಡಿ ಆರ್ ಎಸ್ ತಗೊಂಡ್ಬಿಡ್ತಾರೆ. ಸೊ ಅವಾಗ ಔಟ್ ಆಗಿದೆಯೋ ಇಲ್ವಾ ಅಂತ ಒಂದಷ್ಟು ಆಂಗಲ್ಗಳಲ್ಲಿ ಚೆಕ್ ಮಾಡಬೇಕಾಗತ್ತೆ. ಸೊ ರನ್ಔಟ್ ಆಗೋದಾಗಿರ್ಬೋದು, ಸೊ ಈ ತರ ಒಂದಷ್ಟು ಸಿಕ್ಕಾಪಟ್ಟೆ ಆಂಗಲ್ ಚೆಕ್ ಮಾಡಬೇಕಾಗತ್ತೆ. ಅವಾಗ ನಿಮ್ಗೆ ಯಾವ ತರ ಇನ್ಫಾರ್ಮೇಶನ್ ಬರುತ್ತೆ, ಯಾವ್ಯಾವ ಆಂಗಲ್ ಆ ಟೈಮಲ್ಲೇ ಕೊಡಬೇಕಾಗುತ್ತೆ, ಅದು ಸ್ಲೋ ಮೋಷನ್ ಕೊಡಬೇಕಾಗುತ್ತೆ, ಅದು ಅದು ಪಿ ಸಿ ಆರ್ ಅಲ್ಲಿ ವರ್ಕ್ ಆಗುತ್ತೆ. ಆಗೋದಾದ್ರೆ ಹೆಂಗೆ ಅಂತ?
ಎಲ್ಲ ಪಿ ಸಿ ಆರ್.
ಅದೆಲ್ಲ ಪಿ ಸಿ ಆರೇ. ಸೊ ನಮಗೆ ಮಲ್ಟಿ ಕ್ಯಾ ಮಲ್ಟಿಪಲ್ ಕ್ಯಾಮ್ರಾ ಇದ್ದಾಗ ಒಂದು ಬಾಲ್ನ ಮಲ್ಟಿಪಲ್ ಕ್ಯಾಮ್ರಾಸ್ ಟ್ರ್ಯಾಕ್ ಮಾಡ್ತಿರುತ್ತೆ. ಸೊ ಮಲ್ಟಿಪಲ್ ಆ್ಯಂಗಲ್ಸ್ ಸಿಗುತ್ತೆ. ನಮ್ಮ ಇ ವಿ ಎಸ್ನವರು ನೋಡ್ತಾರೆ, ಬೆಸ್ಟ್ ಆ್ಯಂಗಲ್ ಯಾವುದು ಅದನ್ನೆಲ್ಲ ಒಟ್ಟಿಗೆ ಹಾಕಿ ನಮಗೆ ಪ್ರೊವೈಡ್ ಮಾಡ್ತಾರೆ. ನಾವು ಅದು ಅಟ್ the same time ನಾವು ಒಂದು ಟ್ರ್ಯಾಕ್ ಇಟ್ಟಿರ್ತೀವಿ, ಯಾವ ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣ್ತು, ಯಾವ ಕ್ಯಾಮ್ರಾದಲ್ಲಿ ನಮಗೆ ಇನ್ಫಾರ್ಮೇಷನ್ ಬಂದಿಲ್ಲ ಅಂತ. ಯಾಕೆ ಲೈಕ್ ಒಂದೊಂದು ಟೈಮ್ ಯಾರನ್ನ ಪ್ಲೇಯರ್ ಅಡ್ಡ ಬಂದು ಕವರ್ ಆಗೋಗಿರುತ್ತೆ. ಸೊ ನಾವು ಬೆಸ್ಟ್ ಕ್ಯಾ ಬೆಸ್ಟ್ ಆ್ಯಂಗಲ್ ಯಾವ್ದು ಬರುತ್ತೆ, ನಾವು ಅದನ್ನು ಯೂಸ್ ಮಾಡಿ ನಾವು ವಾಪಸ್ ಕೊಡ್ತೀವಿ.
ಓಕೆ, ಅದಕ್ಕೆ ಎಷ್ಟು ಟೈಮ್ ತಗೋಬೇಕಾಗುತ್ತೆ? ಯಾಕಂದ್ರೆ ಸಮ್ಟೈಮ್ಸ್ ತುಂಬಾನೇ ಟೈಮ್ ಹೋಗ್ತಾ ಇರುತ್ತೆ. ಇಲ್ಲಾಂದ್ರೆ ಕೆಲವೊಮ್ಮೆ ಸಿಕ್ಸ್ ಲೈನಿಗೆ ಹೋಗಿ ಕ್ಯಾಚ್ ಹಿಡಿಯೋದಿರುತ್ತೆ. ಅದು ಸಿಕ್ಸ್ ಲೈನ್ ಟಚ್ ಆಗಿದೆ ಇಲ್ವೋ ಅನ್ನೋದು ಒಂದಷ್ಟು ಟೈಮ್ ತಗೊಂಡು ತೋರಿಸ್ಬೇಕಾಗತ್ತೆ.
ಹಾಂ,
ಸೊ ಅದು ಒಂದು ರೀತಿಲಿ ಪ್ರೆಷರ್ ಅಂತ ಅನ್ಸುತ್ತಾ ಅಷ್ಟೊಂದು ಇದು ತೋರ್ಸೋದು?
ಪ್ರೆಷರ್ ಅಂದರೆ ಲೈಕ್ ಇವಾಗ ನಾವು ಅದು ಒಂದು ಕ್ಲಿಪ್ನ ಪ್ರೊಲಾಂಗ್ ಏನಕ್ಕೆ ಮಾಡೋದು ಅಂದರೆ, ಅಂಪೈರ್ ಅವ್ರು ಕೇಳಿರ್ತಾರೆ, ಥರ್ಡ್ ಅಂಪೈರ್ ಅವರು ಅವ್ರು ಡಿಸಿಷನ್ ಮಾಡಬೇಕು ಅಂತ ನಮಗೆ ಕೇಳಿರ್ತಾರೆ. ಸೊ ಅವರು ಫ್ರೇಮ್ ಹಿಂದೆ ಮುಂದೆ ಮಾಡೋಕ್ಕೆ ಹೇಳಿದಾಗ ಅವಾಗ ಪ್ರೊಲಾಂಗ್ ಆಗುತ್ತೆ. ಬಟ್ ನಮಗೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ನಾವು ಆ ಕ್ಲಿಪ್ಸ್ನ ರೆಡಿ ಇಟ್ಟಿರ್ತೀವಿ.
ಓಕೆ, ಸೊ ಇನ್ನೊಂದು ಕ್ವಶನ್ ಏನು ಅಂತಂದ್ರೆ, ನೀವು ಹೇಳ್ದಂಗೆ ಕ್ಯಾಮ್ರಾಮ್ಯಾನ್ಗಳು ಕೇಳ್ತಾರೆ, ಇಲ್ಲ ಕ್ಯಾಮ್ರಾಮ್ಯಾನ್ಗಳು ಇಟ್ಟಿರೋ ಆ್ಯಂಗಲ್ಗಳನ್ನ ನೀವು ಸ್ವಿಚ್ ಮಾಡ್ಕೋತೀರಾ?
ಒನ್ ಟೈಮ್ ಕ್ಯಾಮ್ ಇಲ್ಲ, ಅದು ಎರಡು ವೇ ವರ್ಕ್ ಆಗುತ್ತೆ.
ಏನೋ ಕಾನ್ವರ್ಸೇಷನ್.
ಒಂದೊಂದು ಟೈಮ್ ಕ್ಯಾಮ್ರಾಮನ್ ಅವ್ರ ಕ್ರಿಯೇಟಿವಿಟಿ ತೋರಿಸಿದಾಗ ನಮಗೆ ಅದು ಇಷ್ಟ ಆದಾಗ ಯೂಸ್ ಮಾಡ್ತೀವಿ. But most of the time ನಾವು ಕ್ಯಾಮ್ರಾಮನಿಗೆ ಪ್ರಾಂಪ್ಟ್ ಮಾಡ್ತೀವಿ, ಪ್ಯಾನ್ ಲೆಫ್ಟ್, ಪ್ಯಾನ್ ರೈಟ್, ಇಲ್ಲ ಝೂಮ್ ಔಟ್ ಮಾಡಿ ಅಂತ. ಸೊ ಎರಡು ಟೈಪ್ ನಡೆಯುತ್ತೆ.
ಓಕೆ, ಸೊ ಈಗ ನಿಮ್ಮ ಟೀಮ್ ಮೆಂಬರ್ ಹೆಂಗೆ ಹೆಂಗೆ ಏನೇನು ಕೆಲಸ ಮಾಡ್ತಾರೆ ಅಂತ ಹೇಳಿದ್ರಿ. ಸೊ ಇದು ಬೆಂಗಳೂರಲ್ಲಿ ನಡೀತಾ ಇರೋದ್ರಿಂದ ಚಿನ್ನಸ್ವಾಮಿ, ಸೊ ಇಲ್ಲಿ ನಡೀತಾ ಇದೆ. ಸೊ ಈಗ ಸಿ ಸಿ ಎಲ್ ಬೇರೆ ಬೇರೆ ಕಡೆ ಎಲ್ಲ ನಡೀತಾ ಇರುತ್ತೆ, ಅಲ್ಲೆಲ್ಲ ನೀವೇ ಹೋಗಿ ಹ್ಯಾಂಡಲ್ ಮಾಡ್ತೀರಾ ಇಲ್ಲ ಇಲ್ಲಿ ಮಾತ್ರ ಹ್ಯಾಂಡಲ್ ಮಾಡೋದಾ?
ಇಲ್ಲ, ನಾವೇ ಹ್ಯಾಂಡಲ್ ಮಾಡೋದು. ಈ ಸಿ ಸಿ ಎಲ್ ಈ ಇಯರ್ ಕ್ರೂ ಇದೆ.
Thank you madam, ಸಾಕಷ್ಟು ವಿಚಾರಗಳನ್ನ ಹೇಳಿದ್ರಿ ಆ್ಯಂಡ್ ಎಕ್ಸ್ಕ್ಲೂಸಿವ್ ಆಗಿ ಇದೊಂದು ಫಿಲ್ಮಿಬೀಟಲ್ಲಿ. Thank you so much.
You welcome, most welcome.
ನೋಡಿದ್ರಲ್ಲ ಪಿ ಸಿ ಆರ್ ಅಲ್ಲಿ ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ ಅಂತ. ಸಿಕ್ಕಾಪಟ್ಟೆ ಪ್ರೆಷರ್ನ ಹ್ಯಾಂಡಲ್ ಮಾಡುವಂಥದ್ದು ಯಾವುದು ಜಾಗ ಅಂತ ಅಂದ್ರೆ ಒಂದು ಆಡಿಯನ್ಸ್ನ ಮನಸ್ಸಿರುತ್ತೆ. ಸೊ ಇನ್ನೊಂದು ದೊಡ್ಡ ಪ್ರೆಷರ್ ಅಂದ್ರೆ ಅದು ಪಿ ಸಿ ಆರ್ ಅಲ್ಲಿ ಇರುತ್ತೆ. ಸಿಕ್ಕಾಪಟ್ಟೆ ಅದನ್ನ ತೋರಿಸುವಂಥ ರೀತಿ ಆಗಿರ್ಬೋದು, ನೀವೇನೇನು ನೋಡ್ತೀರಾ, ಏನೇನೆಲ್ಲ ಎಂಜಾಯ್ ಮಾಡ್ತೀರಾ, ಪ್ರತಿಯೊಂದು ಸ್ವಿಚ್ ಆಗಿ ಪಿ ಸಿ ಆರ್ ಅಲ್ಲಿ ತೋರಿಸೋದೊಂದು ಇಲ್ಲೆಲ್ಲ ರೆಡಿ ಆದಮೇಲೆ ಕಂಪ್ಲೀಟ್ ಆಗೋದು ಆನೇರಲ್ಲಿ ಬರುತ್ತೆ. ಸೊ ಈ ಒಂದು ಎಕ್ಸ್ಕ್ಲೂಸಿವ್ ಮಾಹಿತಿ ಫಿಲ್ಮಿ ಬೀಟಲ್ಲಿತ್ತು. ಇದು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.